ಕೋಲಾರದಲ್ಲಿ ನಡೆದ ಬೃಹತ್ ಬೈಕ್ ರ್ಯಾಲಿ ಇದು, ಗಮನಿಸಬಹುದು. ಇದು ಕುಮಾರಿ ಸೌಜನ್ಯರ ಪರವಾಗಿ ನಡೆದಂಥ ಹೋರಾಟ, ಅಂದರೆ ಬೈಕ್ ರ್ಯಾಲಿ.
ಅವ್ರು ಹೇಳಿದ್ದನ್ನು ಕೇಳೋಂತ ಯೋಗ್ಯತೆ ಇಲ್ಲ ನಿಮಗೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಧರ್ಮಸ್ಥಳದ ವಿರುದ್ಧವಾಗಿ ಮಾತಾಡ್ತಾ ಇದ್ದೀರಾ. ಧರ್ಮಸ್ಥಳ ಅಂತ ಹೇಳಿದ್ರೆ ಇಲ್ಲಿ ಎಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ ಯಾರು ಹಣ ಕೊಟ್ಟು ಏನು ಕರ್ಕೊಂಬಂದಿಲ್ಲ. ಈ ತರ ಧರ್ಮಸ್ಥಳದಲ್ಲಿ ಈ ತರ ಆಗ್ತಾ ಇದೆ ಅಂತ ಹೇಳಿದಾಗ ಅವನ್ ಯಾರ ಸಮೀರು ಬಚ್ಚ ನನ್ನ ಮಗ, ಅವನು ಅವನು ಯಾವ್ದೋ ಯೂಟ್ಯೂಬ್ ಅಲ್ಲಿ ಹಾಕಿದ್ರೆ ಅದನ್ನ ಕೇಳ್ಕೊಂಡು ನೀವು ಕುಣಿತಾ ಇದ್ದೀರ ಅಂದ್ರೆ ಸಿದ್ದರಾಮಯ್ಯನವರು ನಾಚಿಕೆ ಆಗಲ್ವಲ್ರಿ ನಿಮ್ಗೆ? ನೀವು ಅವತ್ತು ಮಟನ್ ತಿನ್ಬಿಟ್ಟು ಹೋಗ್ಬಿಟ್ಟಿದ್ರಿ, ಅದಕ್ಕೆ ಬೇಕಾದಷ್ಟು ಅನುಭವಿಸಿದ್ರಿ ನೀವು ಜೀವನದಲ್ಲಿ, ನಿಮ್ಮ ಮನೆಯಲ್ಲೇ ಬೇಕಾದಷ್ಟು ಅನುಭವಿಸಿದ್ರಿ. ಇನ್ನಾದ್ರೂ ಆ ತಪ್ಪುಗಳನ್ನ ಮಾಡೋದು ಬಿಟ್ಬಿಡಿ. ಈ ದೇಶ ವಿದೇಶಗಳಲ್ಲಿ ಇಡೀ ಪ್ರಪಂಚದಲ್ಲಿ ಧರ್ಮ ಅನ್ನೋದಿದೆ, ದೇವರು ಅನ್ನೋದಿದ್ದಾನೆ. ನಿಮ್ಗೂ ನಿಮ್ ತಂದೆ ಸಿದ್ದರಾಮಯ್ಯ ಅಂತ ಹೇಳಿ ಹೆಸರಿಕ್ಕಿದ್ದಾರೆ, ಅದು ರಾಮನ ಹೆಸರು ಇಟ್ಟಿರ್ತಕ್ಕಂಥದ್ದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಧರ್ಮಸ್ಥಳದ ಪರವಾಗಿ ನಿಂತ್ಕೊಬೇಕು. ಇವತ್ತು ಯಾರೇ ಇವತ್ತು ಧರ್ಮಸ್ಥಳ ಆಯ್ತು, ನಾಳೆ ದಿನ ಕೋಲಾರದ ಯಾವ್ದಾದ್ರು ದೇವಸ್ಥಾನನ ಶುರು ಮಾಡ್ಬೋದು. ದೇವಸ್ಥಾನದ ಜಮೀನುಗಳನ್ನು ಇವತ್ತು ಹೊಡಿತಾ ಇರ್ತಕ್ಕಂಥವ್ರು ಇವರು. ಎಲ್ಲೆಲ್ಲಿ ಪವಿತ್ರವಾದಂತ ಮತ್ತು ಪ್ರಸಿದ್ಧವಾದಂತ ದೇವಸ್ಥಾನಗಳಿದೆಯೋ ಅಲ್ಲಿ ಅನಾಥಗಳನ್ನ ತಕೊಂಡೋಗಿ ಇದು ದೇವಸ್ಥಾನದವ್ರು ಕೊಲೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಮತ್ತೆ ಇನ್ನೊಂದು ಕಂಪ್ಲೇಂಟ್ ಕೊಟ್ಟು ಅನಾಮಿಕ ಬಂದು ಗಡಾರಿ ಗುದ್ಲಿ ಎತ್ಕೊಂಡು ತೋಡಕ್ ಬರ್ಬೋದು. ಅದಕ್ಕೋಸ್ಕರ ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ರು ನಾವು ಎಚ್ಚೆತ್ಕೊಬೇಕು. ಎಚ್ಚೆತ್ಕೊಂಡು ಧರ್ಮಕ್ಕೆ ಎಲ್ಲಾರು ಸಂಕಟ ಬಂದಾಗ, ಧರ್ಮಕ್ಕೆ ಎಲ್ಲಾರು ತೊಂದರೆ ಆದಾಗ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಭಾರತ ದೇಶದವರು ಅಂತೇಳಿ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. ಮುಂದಿನ ದಿನಗಳಲ್ಲಿ ಧರ್ಮಸ್ಥಳದ ವಿರುದ್ಧವಾಗಿ ಯಾರೇ ಮಾತಾಡಿದ್ರೇನೋ ಸಿದ್ದರಾಮಯ್ಯನವ್ರ ಸರ್ಕಾರ ಶಿಕ್ಷೆ ಕೊಟ್ಟಿಲ್ಲ ಅಂದ್ರೂ ನಾವು ಅವರಿಗೆ ಶಿಕ್ಷೆ ಕೊಡುವಂತ ಮಟ್ಟಕ್ಕೆ ಬರಬೇಕು. ಹೆಣ್ಮಕ್ಳು ಬರೀ ಅಡಿಗೆ ಮಾಡೋದಕ್ ಮಾತ್ರ ಅಲ್ಲ, ಯಜಮಾನ್ರಿಗೆ ಹಸು ಕರು ಇನ್ನೊಂದು ಮತ್ತೊಂದು ತಗೊಂಬಂದು ಹಾಲು ಕರೆದು ಅವ್ರಿಗೆ ದುಡ್ಡು ಕೊಡೋದಕ್ ಮಾತ್ರ ಅಲ್ಲ, ಅವ್ರ ಮನ್ಸು ಮಾಡಿದ್ರೆ ಒನಕೆನೂ ಎತ್ಕೊಂಡು ಈಚೆಗ್ ಬರ್ತಾರೆ, ಪರ್ಕೆನೂ ಎತ್ಕೊಂಡು ಈಚೆಗ್ ಬರ್ತಾರೆ ಅಂತ ಹೇಳ್ಬಿಟ್ಟು ಆ ಆ ಮಟನ್ ಅವನೇ ಅವನು ಯಾವ ನಕ್ಸಲೇಟ್ ಗ್ರೂಪ್ ಅಲ್ಲಿ ಸೇರ್ಕೊಂಡಿದ್ದಾನೆ, ಆ ತಿಮ್ಮರೋಡಿಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದಾರೆ ಅವ್ರನ್ನೆಲ್ಲರನ್ನು ಪರ್ಕೆ ಎತ್ಕೊಂಡು ಹೊಡೆಯಂತ ಕೆಲಸಗಳನ್ನ ಮಾಡಿ ಈ ಸರ್ಕಾರ ನಾಚಿಕೆ ಆಗಂತ ರೀತಿಯಲ್ಲಿ ಧರ್ಮಸ್ಥಳದ ವಿರುದ್ಧವಾಗಿ ಯಾರೇ ಬಂದ್ರೇನೋ ನಾವೆಲ್ಲ ಇದ್ದೀರಿ, ನಿಮ್ ಕೆಲಸ ಏನು ಇಲ್ಲ, ನೀವು ಧರ್ಮಸ್ಥಳದ ವಿರುದ್ಧವಾಗಿ ಇರೋದು ಅಂತ ಹೇಳಿ ನಾವು ನೋಡಿಸ್ಕೊಡ್ಬೇಕು ಅಂತ ಹೇಳಿ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಏನು ಬಂದಿದ್ರೆ ಇದು ಸ್ಯಾಂಪಲ್ ಅಷ್ಟೇ. ಮುಂದ್ರಿಂದ.
ಮುಸ್ಲಿಂ ಪಂಡುಗ. ಅದಕ್ಕೋಸ್ಕರ ಇವತ್ತೇನು ಧರ್ಮಸ್ಥಳದ ರಕ್ಷಣೆಗಾಗಿ ನಾವೆಲ್ಲ ಹಿಂದೂ ಧರ್ಮದ ರಕ್ಷಣೆಗಾಗಿ ನಾವು ಹೋರಾಟಕ್ಕೆ ಹೋಗ್ತಾ ಇದ್ದೀರಿ. ನಾವು ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಿಂದ ಒಬ್ಬೊಬ್ರು ಹೋಗಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರಿಗೆ, ಧರ್ಮಾಧಿಕಾರಿಗಳಿಗೆ ಹೇಳ್ಬೇಕು, ನಾವಿದ್ದೀರಿ ನಿಮ್ ಜೊತೆಗೆ, ಇಂಥ ನೂರು ಆಪಾದನೆಗಳು ಬಂದ್ರೆ ನೀವು ಜಗ್ಬೇಡ್ರಿ ಅಂತ ಹೇಳಿ ನಾವು ಅವ್ರಿಗೆ ಬೆಂಬಲವನ್ನ ಸೂಚಿಸ್ಬೇಕು ಅಂತ ಹೇಳಿ ಇಲ್ಲಿ ಕರೆದು ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಂಡು ತಮ್ಮೆಲ್ಲರಿಗೂ ಅನ್ಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.